ಮೈಸೂರಿನ ಪ್ರಸಿದ್ಧ ಸ್ವಾಮಿ ಕೊರಗಜ್ಜ ದೈವಸ್ಥಾನ ನೆಲಸಮ, ಘರ್ಜಿಸಿದ ಜೆಸಿಬಿಗಳು. ಕರಾವಳಿ ಭಾಗದಲ್ಲಿನ ನೇಮ ಮೀರಿದರೆ ಅಪಾಯ ತಪ್ಪದು ಎಂಬ ಮಾತು ನಿಜವಾಯ್ತಾ? ಮೈಸೂರಿನ ಕೇರ್ಗಳ್ಳಿಯ ಕೊರಗಜ್ಜ ದೈವಸ್ಥಾನಕ್ಕೆ ರಾಜಕಾಲುವೆ ಒತ್ತುವರಿ ಆರೋಪ. ಕಾಂತಾರ ಸಿನಿಮಾ ನಂತರ ತಲೆ ಎತ್ತಿದ್ದ ದೈವಸ್ಥಾನಕ್ಕೆ ಬೀಗ, ತಲೆಮರೆಸಿಕೊಂಡಿದ್ದ ದೈವಾರಾಧಕ. ರಾಜಕಾಲುವೆ ಒತ್ತುವರಿ ಮಾಡಿ ಕೊರಗಜ್ಜ ದೈವಸ್ಥಾನ ನಿರ್ಮಾಣ, ದಾಖಲೆ ಪರಿಶೀಲಿಸಿ ತೆರವು ಕ್ರಮ. ಕೇರ್ಗಳ್ಳಿ ಗ್ರಾಮದಲ್ಲಿದ್ದ ಸ್ವಾಮಿ ಕೊರಗಜ್ಜ ದೈವಸ್ಥಾನವನ್ನು ನೆಲಸಮ ಮಾಡಿದ ಜಿಲ್ಲಾಡಳಿತ. ಕಾಂತಾರ ಸಿನಿಮಾ ತೆರೆ ಕಂಡ ನಂತರ ಕರ್ನಾಟಕದ ಹಲವೆಡೆ ದೈವಸ್ಥಾನಗಳು ಆರಂಭವಾಗಿವೆ. ಪ್ರತಿಯೊಂದು ನಗರದಲ್ಲೂ ಒಂದೊಂದು ದೇವರು. ಆದರೆ ಜನರ ದೈವದ ಮೇಲಿನ ನಂಬಿಕೆ, ಭಕ್ತಿಯನ್ನೇ ಬಂಡವಾಳ ಮಾಡಿಕೊಂಡ ಕೆಲ ವ್ಯಕ್ತಿಗಳು ದೇವರನ್ನು ತಮ್ಮ ವ್ಯವಹಾರಕ್ಕಾಗಿ ಬಳಸಿಕೊಳ್ತಿದ್ದಾರೆ ಎಂಬ ಹತ್ತು ಹಲವು ಆರೋಪಗಳ ಜೊತೆ ಕೆಲ ತಾಜಾ ನಿದರ್ಶನಗಳು ಕೂಡ ಸಾರ್ವಜನಿಕರ ಮುಂದೆ ತೆರೆದುಕೊಂಡಿವೆ. ಇತ್ತೀಚೆಗೆ ತೀವ್ರ ಚರ್ಚೆಗೀಡಾಗಿದ್ದ ಮೈಸೂರಿನ ಸ್ವಾಮಿ ಕೊರಗಜ್ಜ ದೈವಸ್ಥಾನವನ್ನು ಜಿಲ್ಲಾಡಳಿತ ತೆರವು ಮಾಡಿದ್ದಾರೆ. ಕರಾವಳಿಯ ಸಂಸ್ಕೃತಿಯಾದ ದೈವಾರಾಧನೆ ಮೈಸೂರಿಗೆ ಕಾಲಿಟ್ಟದ್ದರ ಕುರಿತು ಈ ಹಿಂದೆಯೇ ಹಲವರು ಆಕ್ಷೇಪ ವ್ಯಕ್ತಪಡಿಸುತ್ತಲೇ ಇದ್ದರು. ಈ ಸಮಯದಲ್ಲೇ ಕೊನೆಗೂ ಮೈಸೂರಿನ ಕೊರಗಜ್ಜ ದೈವಸ್ಥಾನವನ್ನು ಸರ್ಕಾರ ತೆರವುಗೊಳಿಸಿದೆ. ಮೈಸೂರಿನ ಕೇರ್ಗಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತರಲ್ಲಿ ಹಾದು ಹೋಗಿದ್ದ ರಾಜಕಾಲುವೆಯನ್ನು ಸ್ವಾಮಿ ಕೊರಗಜ್ಜ ದೈವಸ್ಥಾನದವರು ಒತ್ತುವರಿ ಮಾಡಿದ್ದಾರೆ ಎಂಬ ದೂರು ತಾಲೂಕು ಆಡಳಿತಕ್ಕೆ ಬಂದಿತ್ತು. ಇದರ ಜೊತೆಗೆ ಅಕ್ರಮವಾಗಿ ದೈವಸ್ಥಾನ ನಿರ್ಮಿಸಲಾಗಿದೆ ಎಂಬ ಮಾಹಿತಿಯೂ ಇತ್ತು. ಈ ಸಂಬಂಧ ದಾಖಲೆಗಳನ್ನು ಪರಿಶೀಲಿಸಿದ ಉಪವಿಭಾಗಾಧಿಕಾರಿ ಕೆ ರಕ್ಷಿತ್ ಒತ್ತುವರಿಯಾಗಿರುವ ಬಗ್ಗೆ ಖಚಿತಪಡಿಸಿಕೊಂಡಿದ್ದಾರೆ ಹಾಗೂ ಒತ್ತುವರಿಯನ್ನು ತೆರವುಗೊಳಿಸುವಂತೆ ಆದೇಶಿಸಿದ್ದಾರೆ. ತುಳುನಾಡಿನಲ್ಲಿ ಕೊರಗಜ್ಜ ಎಂದರೆ ಎಲ್ಲರ ಪ್ರೀತಿಯ ದೈವ. ಯಾರೇ ಕಷ್ಟದಲ್ಲಿದ್ದರೂ, ನೋವಿನಲ್ಲಿದ್ದರೂ, ದಿಕ್ಕೆಟ್ಟು ನಿಂತರೂ ಒಂದೇ ಭಕ್ತಿಯ ಮನವಿಗೆ ಓಗೊಡುವ ಶಕ್ತಿ ಎನ್ನುವುದು ಜನರ ನಂಬಿಕೆ. ಆದರೆ ಇಲ್ಲಿ ನೇಮ ಕಾಪಾಡುತ್ತಿಲ್ಲ ಎನ್ನುವ ಆಕ್ಷೇಪ ಕೆಲವರದ್ದು. ಕೊರಗಜ್ಜ ಎಂದಿಗೂ ಮೋಸ ಸಹಿಸುವುದಿಲ್ಲ. ನೇಮ ಕಾಪಾಡದೆ ಭಕ್ತರಿಗೆ ಮೋಸ ಮಾಡಿದರೆ ಎಂಥವರನ್ನು ಕೊರಗಜ್ಜ ಬಿಡುವುದಿಲ್ಲ ಎಂದು ಭಕ್ತರು ಹೇಳುತ್ತಾರೆ. ಮೈಸೂರಿನಲ್ಲಿ ಇತ್ತೀಚೆಗೆ ರಾಜಗುಳಿಗ ದೈವಸ್ಥಾನವು ತಲೆ ಎತ್ತಿದೆ. ಅದು ಅಕ್ರಮವೋ ಸಕ್ರಮವೋ ಎಂಬುದು ತಿಳಿಯಬೇಕಿದೆ ಎಂಬ ಗುಸುಗುಸು ಮಾತುಗಳು ಸ್ಥಳದಲ್ಲೇ ಹರಿದಾಡ್ತಿತ್ತು.